ಇತಿಹಾಸ ಒಂದು ಕಾಲ. ನಮ್ಮ ಹಿಂದಿನ ಅಧ್ಯಕ್ಷರು ಸಿದ್ದಪ್ಪ ಹೊಸೂರು ಅವರು ಹೇಳಿದ್ರು, ಅವ್ರ ಕಾಲ ಹೆಂಗಿತ್ತು, ಇವತ್ತಿನ ಕಾಲ ಹೆಂಗಿದೆ ಅನ್ನೋದ್ರ ಬಗ್ಗೆ. ಅವತ್ತಿನ ಕಾಲ ಹಂಗಿತ್ತು, ಆದ್ರೆ ಇವತ್ತಿನ ಕಾಲ ಹೆಂಗೈತೆ ಅನ್ನೋದು ನಮ್ಮ ಸಿದ್ದಪ್ಪ ಹೊಸೂರವರಿಗೆ ಸ್ವಲ್ಪ ವಿವರಣೆಯನ್ನು ನಾನು ಕೊಡಕ್ಕೆ ಬಯಸ್ತೀನಿ. ಯಾಕಂದ್ರೆ ಒಂದು ಕಾಲ ಇತ್ತು, ಅಭಿವೃದ್ಧಿ ಅಂದ್ರೆ ಕನಸಿನ ಮಾತಾಗಿತ್ತು, ಕನಸಿನ ಮಾತು ಅಭಿವೃದ್ಧಿ ಆಗತ್ತಾಳ ಅಂತೇಳಿ ಮಾಡ್ತೀವಿ ಅಂತಂದ್ರೆ ಸಾಕಾಗಿತ್ತು ಅವಾಗ. ಈಗ ಹಂಗಿಲ್ಲ, ಈ ಕಾಲ ಹೆಂಗೈತೆ ಅಂದ್ರೆ ಮಾಡ್ತೀನಿ ಅಂದ್ರೆ ಮಾಡಿ ತೋರಿಸೋ ಅನ್ನೋ ಮಂದಿ ಇವತ್ತು ನಮ್ಮ ಮುಂದದಾರ ಅನ್ನೋದನ್ನ ಕೂಡ ನಾನು ಹೀಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೆ ಆ ಗಣ್ಯತೆಯ ಮಾಡಿ ತೋರಿಸುವಂಥವ್ರು ಜನಪ್ರತಿನಿಧಿಗಳಾದಂಥ ಅಧ್ಯಕ್ಷರಾಗಿರ್ಬೋದು, ಪುರಸಭೆ ಸದಸ್ಯರಾಗಿರ್ಬೋದು, ಒಬ್ಬ ಶಾಸಕನಾಗಿರ್ಬೋದು, ಅವರ ಆದ್ಯ ಕರ್ತವ್ಯ ಇದೆ ಅನ್ನೋದನ್ನು ಕೂಡ ನಾವು ಅರಿವಿಟ್ಕೋಬೇಕಾಗತ್ತೆ. ಆ ಅರಿವಿಟ್ಕೊಂಡು ಏನೇನೆಲ್ಲ ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಚಿಂತನೆ ಇದೆಯಲ್ಲ ಹುನಗುಂದಕ್ಕೆ, ಆ ಅಭಿವೃದ್ಧಿ ದಿಶೆಯಲ್ಲಿ ನಾನು ವಿವರವಾಗಿ ತಮ್ಮ ಮುಂದೆ ಕೆಲವಷ್ಟು ವಿಷಯಗಳನ್ನು ನಾನು ಇವತ್ತು ಬಿಚ್ಚಿಡೋದಕ್ಕೆ ಬಯಸ್ತೀನಿ. ತಮ್ಮೆಲ್ಲರ ಆಶೀರ್ವಾದದಿಂದ ಮೊದಲನೇ ಬಾರಿಗೆ ಶಾಸಕನಾದೆ. ಅದರ ಪೂರ್ವದಲ್ಲಿ ನಮ್ಮ ತಂದೆಯವರು ತಮ್ಮ ಆಶೀರ್ವಾದದಿಂದ 3 ಬಾರಿ ಶಾಸಕರಾಗಿದ್ದರು, ಸಚಿವರು ಕೂಡ ಆಗಿದ್ದರು. ಬಹುತೇಕ ಹುನಗುಂದ ನಗರಕ್ಕೆ ಅಂದಿನ ಕಾಲದ ಅನುಗುಣವಾಗಿ ಯಾವ್ದಾವ್ದು ಅಭಿವೃದ್ಧಿ ಅವಶ್ಯಕತೆ ಇತ್ತು. ನನಗೆ ಕೆಲವಷ್ಟು ನೆನಪಿದೆ, ಅದನ್ನು ಹಂಚ್ಕೊಳ್ಳೋಕೆ ಬಯಸ್ತೀನಿ. ಹುನಗುಂದ ನಗರಕ್ಕೆ, ಇಳಕಲ್ ನಗರಕ್ಕೆ ಕುಡಿಯೋ ನೀರೇ ಇದ್ದಿದ್ದಿಲ್ಲ. ಬಹುತೇಕ ಬಹಳ ಜನಕ್ಕೆ ಇಲ್ಲಿ ಹಿರಿಯರಿಗೆ ನೆನಪೈತಿ. ನಮ್ಮ ನಾಗರಾಜ ಸಾವ್ಕಾರ್ ಕುಂತಾರೆ ಇಲ್ಲೇ ಮುಂದೆ, ನಮ್ಮ ಮಾಂತಪ್ಪ ಪಲ್ಯದವರು ಅದಾರ. 94ರಲ್ಲಿ ಇದೇ ದನ್ನೂರು ನಮ್ಮ ಕೃಷ್ಣಾ ನದಿಯಿಂದ ಅವತ್ತು ಒಂದು ಕುಡಿ ನೀರಿನ ಯೋಜನೆಯನ್ನ ಸರ್ಕಾರದಲ್ಲಿ JH Patel ಮುಖ್ಯಮಂತ್ರಿ ಇದ್ರು. ನಮ್ಮ ತಂದೆಯವರಾದಂತಹ SR ಕಾಶ್ಯಪ್ನವರು ವಿಧಾನಸೌಧದ ಮುಂದೆ ಬಟ್ಟೆ ಶರ್ಟ್ ಅನ್ನ ಬಿಚ್ಚಿ ಹುನಗುಂದ ನಗರಕ್ಕೆ ಕುಡಿ ನೀರು ಬೇಕು ಅಂತೇಳಿ ಪ್ರತಿಭಟನೆಯನ್ನ ಮಾಡಿದ್ರು ನಮ್ಮ ತಂದೆಯವರು. ವಿಧಾನಸೌಧದ ಮುಂದೆ ಕೆಂಗಲ್ ಹನುಮಂತರಾಯ ಗೇಟ್ ಮುಂದೆನೆ ಪ್ರತಿಭಟನೆ ಕೂತ್ಕೊಂಡ್ರು ಒಬ್ಬರೇ ಶಾಸಕರು. ಹುನಗುಂದ ನಗರಕ್ಕೆ, ಇಳಕಲ್ ನಗರಕ್ಕೆ ಕುಡಿ ನೀರಿಲ್ಲ, ನೀರಿನ ಮಂಜೂರಾತಿಯನ್ನ ಮಾಡಿದ್ರೆ ನಾನು ವಿಧಾನಸೌಧಕ್ಕೆ ಬರ್ತೀನಿ, ಇಲ್ಲ ಅಂದ್ರೆ ನಾವು ವಿಧಾನಸೌಧಕ್ಕೆ ಬರೋದಿಲ್ಲ ಅಂತೇಳಿ ಅವತ್ತು ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಇವರು ಹೋರಾಟವನ್ನು ಮಾಡ್ತಾರೆ. ಅವತ್ತು ಸನ್ಮಾನ್ಯ JH Patel ಅವರು ವಿಧಾನಸೌಧದಿಂದ ಹೊರಗೆ ಬಂದು, ಒಬ್ಬ ಶಾಸಕ ಹೊರಗೆ ಕುಂತಾನ ಅಂತೇಳಿ ಹೊರಗೆ ಬಂದು ಅವರ ಮನವಿಗೆ ಒಪ್ಪಿಕೊಂಡು ಅವತ್ತೇ ಹುನಗುಂದ ನಗರಕ್ಕೆ, ಇಳಕಲ್ ನಗರಕ್ಕೆ ಇವತ್ತು ಕುಡಿ ನೀರಿನ ಯೋಜನೆಯನ್ನ ಮಂಜೂರಾತಿ ಮಾಡಿ ಅವತ್ತು ನಮ್ಮ ತಂದೆಯವರನ್ನ ವಿಧಾನಸಭೆಗೆ ಕರ್ಕೊಂಡು ಹೋಗ್ತಾರೆ. ಇದು ಒಂದು ಕೇಂದ್ರ ಶಾಲೆಯನ್ನ ಮರು ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ನಾವು ಸರ್ಕಾರದಲ್ಲಿ ಯೋಜನೆಯನ್ನ ಸಿದ್ಧಪಡಿಸಿಕೊಂಡಿದ್ದೀವಿ. ಅದಕ್ಕೆ ಸಾಂಕೇತಿಕವಾಗಿ ಈಗ 4 ಭೂಮಿಗೆ 50 ಲಕ್ಷ ರೂಪಾಯಿಯನ್ನ ಮಂಜೂರಾತಿಯನ್ನು ಕೂಡ ಕೊಟ್ಟಿದ್ದೇವೆ. ಅವು ಕಟ್ಟಡ ಕೂಡ ಪ್ರಾರಂಭ ಆಗುತ್ತೆ ಅನ್ನೋ ಮಾತನ್ನು ಕೂಡ ನಾನು ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿದೆ.
ಅದನ್ನ ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತೀನಿ. ಮತ್ತು ವಾಲ್ಮೀಕಿ ಭವನ, ಹುನಗುಂದ ನಗರದ ವಾಲ್ಮೀಕಿ ಭವನಕ್ಕೆ 50 ಲಕ್ಷ ರೂಪಾಯಿ ಇದೇ ವರ್ಷದಲ್ಲಿ ಸ್ಯಾಂಕ್ಷನ್ ಅನ್ನು ತಂದಿದ್ದೀನಿ, ಅದು ಹುನಗುಂದ ನಗರಕ್ಕೆ. ಮತ್ತು ವಿಶೇಷವಾಗಿ ಮುಖ್ಯಮಂತ್ರಿ ವಿಶೇಷ ಅನುದಾನ ಮೊನ್ನೆ 50 ಕೋಟಿ ರೂಪಾಯಿ ಕೊಟ್ಟರು ಒಬ್ಬರು ಶಾಸಕರಿಗೆ. ಆ 50 ಕೋಟಿಯಲ್ಲಿ ಇಳಕಲ್ಲಿಗೆ 5 ಕೋಟಿ, ಹುನಗುಂದಕ್ಕೆ 3.5 ಕೋಟಿ ರೂಪಾಯಿಯನ್ನ ನಾನು ವಿಶೇಷ ಅನುದಾನವನ್ನ ಇಲ್ಲಿ ಕೊಟ್ಟಿದ್ದೇನೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ವಿಶೇಷ ಅನುದಾನದಲ್ಲಿ ಒಂದು 3.5 ಕೋಟಿ ರೂಪಾಯಿ ಒಂದು ಸ್ವಿಮ್ಮಿಂಗ್ ಪೂಲ್ ಅನ್ನು ನಿರ್ಮಾಣ ಮಾಡ್ತೀವಿ ಇದೆ ಬಸ್ ಸ್ಟ್ಯಾಂಡ್ ಮುಂದೆ ಸ್ವಿಮ್ಮಿಂಗ್ ಪೂಲ್. ನಮ್ಮ ಯುವಕರಿಗೆ ಬೇಕು ಸ್ವಿಮ್ಮಿಂಗ್ ಪೂಲ್, ವಿದ್ಯಾವಂತರಿಗೆ ಬೇಕು ಸ್ವಿಮ್ಮಿಂಗ್ ಪೂಲ್, ಜಿಮ್ ಬೇಕು, ಸ್ವಿಮ್ಮಿಂಗ್ ಪೂಲ್ ಬೇಕು, ಕ್ರೀಡಾಂಗಣ ಬೇಕು, ಇಂಡೋರ್ ಗೇಮ್ಸ್ ಬೇಕು. ಇವೆಲ್ಲ ನಮ್ಮ ಯುವಕರ ಬಗ್ಗೆ ಚಿಂತನೆ ಮಾಡಬೇಕು. ಕೇವಲ ನಾವು ಕುಡಿಯೋ ನೀರಾಯ್ತು, ರಸ್ತೆ ಆಯ್ತು, ಇವತ್ತು ಒಳಚರಂಡಿ ಆಯ್ತು. ಪಕ್ಷದ ಶಾಸಕರು ಕೂಡ ಇಲ್ಲಿ ಇದ್ರದ್ದು ಪುಣ್ಯಾತ್ಮರು. ಬಡವರಿಗೆ ಹಕ್ಕುಪತ್ರ ತಂದು ನಾವು ಹುನಗುಂದಾಗ ಇಟ್ಟಿದ್ದು, ಆ ಬಡವರಿಗೆ ಹಕ್ಕುಪತ್ರ ಕೊಡ್ಲಾರ್ದ ಹೋದ ಮರಾಯ. ಇಳಕಲ್ಲಾಗ 1560 ಇಟ್ಟು ಹೋದ, ಹುನಗುಂದಾಗ 941 ಇಟ್ಟು ಹೋದ. ಆದ್ರೆ ಬಂದ ಕೂಡ ನಾನು ಮಾಡಿದ ಕೆಲಸ ಏನು, ಆ ಬಡವರಿಗೆ ಇವತ್ತು ಹಕ್ಕುಪತ್ರವನ್ನು ಕೊಟ್ಟು ಅವರು ಇಳಕಲ್ಲಲ್ಲಿ 1000 ಮನೆ ಕಟ್ಟಾಕ ಆದೇಶ ಪತ್ರ ಕೊಟ್ಟಿನಿ. ಇವತ್ತು ಹುನಗುಂದಲ್ಲಿ 500 ಮನೆ ಕಟ್ಟಕ್ಕೆ ಬಡವರಿಗೆ ಆದೇಶ ಪತ್ರ ನಾವು ವಿತರಣೆ ಮಾಡಾಕತ್ತೀವಿ. ಇದು ಬಡವರು ಕೆಲಸ ಮಾಡೋದ್ರಿ, ಇದು ಅಭಿವೃದ್ಧಿ ರೀ. ಇವ್ರಿಗೆ ಅಭಿವೃದ್ಧಿ ಅಂದ್ರೆ ಗೊತ್ತಿಲ್ಲ, ಬರೇ ಮಾತಾಡೋದು. ನಾನು 3 ಬಾರಿ ಆಗಿನಿ, ನಾನು 3 ಬಾರಿ ಆಗಿನಿ, 3 ಬಾರಿ ಆಗಿ ಏನ್ ಹರದಪ್ಪ, ಏನ್ ಹರದ್ರಿ, ಏನ್ ಹಾರದ್ರಿ? ಹಾಳೆ ಹರದ್ರ, ಏನ್ ಅರ್ಬಿ ಹರ್ಕೊಂಡ್ರ? ಹರಿದಿದ್ದೇನು, ಮಾಡಿದ್ದೇನು ಅನ್ನೋದು ಪ್ರಶ್ನೆ ಬರುತ್ತೆ. ನಾನು ಕಳೆದ ಅವಧಿಯಲ್ಲಿ 4,500 ಕೋಟಿ ರೂಪಾಯಿ ತಂದೀನಿ ಅಂತ ಹೇಳಿದೆ ನಿಮ್ಗೆ. ತಂದಿದ್ದು ನನ್ನ ಕಡೆ ಆದೇಶ ಪತ್ರಗಳು. ನಾನು ವೇದಿಕೆ ಹಾಕಿ ಅಂತೇಳಿ ಅನೇಕ ಸರಿ ಹೇಳಿದೆ ಜನರಿಗೆ. ವೇದಿಕೆ ಹಾಕ ತಾಕತ್ತು ದಮ್ಮು ಬೇಕು ಮಾತಾಡಕ್ಕೆ. ಸುಮ್ಮನೆ ಮಾತಾಡೋದಲ್ಲ ತಾಕತ್ತು ದಮ್ಮು ಅಂತೇಳಿ. ಕೆಲಸ ಮಾಡಿ ತಾಕತ್ತು ದಮ್ಮು ಹಚ್ಚೋ ಮಗ ನಾನು ವಿಜಯಾನಂದ ಕಾಶಪ್ಪನವರು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲಸ ಮಾಡಲಾರ್ದ ಮಾತಾಡೋದಲ್ಲ, ಮಾಡ್ತೀನಿ ಅಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಆಗುತ್ತಂದ್ರೆ ಮಾತಾಡಬೇಕು. ಸುಮ್ಮನೆ ಅದೇನಂತಾರ, ನಾವು ಹೇಳ್ತಿರ್ತೀವಿ ಪದೇ ಪದೇ, ಬಸವಣ್ಣನ ನಾಡಿನಲ್ಲಿ ಜನಿಸಿದಂಥವ್ರು, ಪವಿತ್ರವಾದ ಅಣ್ಣ ಬಸವಣ್ಣನವರನ್ನ ಇವತ್ತು ಐಕ್ಯ ಭೂಮಿಯಲ್ಲಿ ಜನಿಸಿದಂಥವ್ರು. ಇವತ್ತು ಮಾತಾಡೋದ್ರಲ್ಲಿ ಒಂದು ಇತಿಮಿತಿ ಇರ್ಬೇಕು. ಆ ಇತಿಮಿತಿ ಏನ್ ಮಾಡ್ತೀನಿ ಅನ್ನೋದನ್ನ ಇದ್ದಿದ್ದನ್ನ ಹೇಳಬೇಕು. ಸುಮ್ಮನೆ ಸುಳ್ಳು ಹೇಳೋದು, ಸುಳ್ಳು ಭಾಷಣ ಮಾಡೋದು. ಈ ಮಂದಿನೂ ಸ್ವಲ್ಪ ನಂಬರ್ ಬಹಳ ಮಂದಿ ಅದಾರ. ಇನ್ನ 2.5 ವರ್ಷ ಅವಧಿಯಲ್ಲಿ ನಾನು ಯಾರ್ಯಾರಿಗೆ ಏನೇನು ಕೊಡ್ಬೇಕು, ಯಾರ್ಯಾರು ಭಕ್ತಿ ಸೇವೆ ಮುಟ್ಟಿಸ್ಬೇಕು, ಯಾರ್ಯಾರಿಗೆ ಕಾಣಿಕೆ ಕೊಡ್ಬೇಕು, ಯಾರ್ಯಾರಿಗೆ ಪ್ರಶಸ್ತಿ ಕೊಡ್ಬೇಕು, ಯಾರ್ಯಾರಿಗೂ ಬಹುಮಾನ ಕೊಡ್ಬೇಕು ಎಲ್ಲರಿಗೂ ಹೆಚ್ಚಿನ ಬಹುಮಾನ ಕೊಟ್ಟ ಹೋಗ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ನಿಮ್ಮ ಆಶೀರ್ವಾದ ಒಂದು ಇರಲಿ. ನನಗೆ ಯಾರಿಲ್ಲ, ನೀವು ಗೊತ್ತಿರಲ್ಲ ತಾಯಂದ್ರ ಆಶೀರ್ವಾದ. ನಿಮ್ಮ ತಾಯಂದ್ರ ಆಶೀರ್ವಾದ ಇರೋವರೆಗೂ ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ, ಅಳ್ಳಾಡ್ಸಕ್ಕಾಗಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಆದ ಕಾರಣ ಇವತ್ತು ಹಲವಾರು ಅಭಿವೃದ್ಧಿ ಕೆಲಸ ಇವತ್ತು ನಮ್ಮ ಭಾಗ್ಯಶ್ರೀ ನೋಡಿ, ಆ ಕಾಲದಿಂದ ಹುನಗುಂದಕ್ಕೆ 43 ಕೋಟಿ ರೂಪಾಯಿ, 25 ಕೋಟಿ ರೂಪಾಯಿ, 42 ಕೋಟಿ ರೂಪಾಯಿ ಇಷ್ಟು ಇದೇ 2 ವರ್ಷದಲ್ಲಿ ಆಕೆ ಅಧ್ಯಕ್ಷ ಆದ್ಮೇಲೆ ಇವತ್ತು ಸರ್ಕಾರ ಮಂಜೂರಾತಿ ಕೊಟ್ಟಿದೆ ಹುನಗುಂದಕ್ಕೆ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಒಳ್ಳೆಯ ಕೆಲಸವನ್ನ ಇವತ್ತು ನಮ್ಮ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾದಂಥ ರಾಜಮ್ಮ ಬದಾಮಿಯವರು ಕೂಡ ಇವತ್ತು ನಮ್ಮ ಎಲ್ಲ ಸದಸ್ಯರು ಗುರುರಾಜ್ ಚೌಕಿಮಠ ಅವರ ಈಗ ಸಾಂಕೇತಿಕವಾಗಿ 30 ಕೊಡ್ತಾರ, ಆಮೇಲೆ ಅವ್ರ ಆಫೀಸ್ನಾಗ ವಿತರಣೆ ಮಾಡ್ರಿ. ಆದ್ರೆ ಅವ್ರ ಹಕ್ಕುಪತ್ರ ನೋಂದಾಗಬೇಕು, ನೋಂದ್ ಮಾಡಕ್ ಶುರು ಮಾಡ್ರಿ. ಫಸ್ಟ್ ಅವ್ರ ಹೆಸರಲ್ಲಿ ನೋಂದಾಗಿ ಉತ್ತಾರ ಕೊಡ್ಬೇಕಲ್ಲಿ ಫಸ್ಟ್ ಅವ್ರ ಆಸ್ತಿ ಅವ್ರ ಹೆಸರಲ್ಲೇ ಆಗ್ಬೇಕು. ಅದಕ್ಕೆ ತಾಯಂದ್ರಿಗೆ ನಾನು ಮೊದಲೇ ವಿನಂತಿ ಮಾಡ್ಕೋತೀನಿ, ನಿಮ್ಮ ಹಕ್ಕುಪತ್ರ ತಗೊಂಡು ಮನೆಯಾಗ ಇಟ್ಕೊಂಡು ಕುಂದ್ರಬಾರ್ರಿ. ಅದನ್ನ ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ನಾಗ ಹೋಗಿ ನಿಮ್ಮ ಹೆಸರಲ್ಲಿ ನೋಂದ್ ಮಾಡ್ಬೇಕು. ಅದಕ್ಕೆ ಇವರು ಒಂದು ಆದೇಶ ಪತ್ರ ಕೊಡ್ತಾರೆ ನಮ್ಮ ಪುರಸಭೆಯವರು. ಅದು ಏನ್ ಕೊಡ್ತೀರಿ ಎಕ್ಸ್ಪ್ಲೇನ್ ಮಾಡ್ರಿ. ಯಾರಾದ್ರೂ ಆಶ್ರಯ ನೋಡ್ಕೊಳ್ಳೋ ಸರ್ಕಾರದಿಂದ ಇವತ್ತು ಸಾಮಾನ್ಯ ಫಲಾನುಭವಿಗಳಿಗೆ 2,70,000, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 3,50,000 ರೂಪಾಯಿ ಐತಿ. ಅದಕ್ಕೆ 2,70,000 ರೂಪಾಯಿ ನೀವು ಆದೇಶ ಪತ್ರ ತಗೊಂಡ್ಕೊಳ್ಳಿ, ನೀವು ಮನೆ ಕಟ್ಟಡ ಚಾಲೂ ಮಾಡ್ಬೋದಮ್ಮ. ಅದು 4 ಹಂತದೊಳಗೆ ಮನೆ ರೊಕ್ಕ ಬರುತ್ತಲ್ಲ?
ಹೌದು ಸರ್, 4 ಹಂತದಾಗ ಬರುತ್ತೆ ಸರ್.
ಏನೇನೈತೆ ಅದು ಎಕ್ಸ್ಪ್ಲೇನ್ ಮಾಡಿ.
ಸರ್.